ಸೊ ಒಂದಾನೊಂದು ಕಾಲದಲ್ಲಿ ನಾನು ನಿಮ್ಮ ಹಾಗೇನೆ ಪ್ರಯತ್ನಕ್ಕೆ ಫಲ ಸಿಕ್ಕೇ ಸಿಗುತ್ತೆ ಅನ್ನುವಂಥ ಒಂದು ಫ್ರೇಸನ್ನು ಬಹಳ ನಂಬ್ತಿದ್ದೆ. ಆದರೆ ಯಾವಾಗ ಯಾವಾಗ ಜ್ಯೋತಿಷ್ಶಾಸ್ತ್ರದಲ್ಲಿ ನನಗೆ ನಾಲೆಜ್ ಬರ್ತಾ ಹೋಯಿತು ಮತ್ತು ಸಂಸಾರದಲ್ಲಿ ಜನರನ್ನು ಹೇಗೆ ಹೇಗೆ ಅಬ್ಸರ್ವ್ ಮಾಡ್ತಾ ಹೋದೆ, ಹೇಗೆ ಹೇಗೆ ಅವರ ಜಾತಕಗಳನ್ನು ಸ್ಟಡಿ ಮಾಡ್ತಾ ಹೋದೆ, ಒಂದಂತೂ ಖಾತ್ರಿ ಆಯಿತು, ಫಲ ಸಿಗೋದು ಕರ್ಮದಿಂದ ಹೊರತು ಪ್ರಯತ್ನದಿಂದ ಅಲ್ಲ ಅಂತ. ಬೆಳಗ್ಗೆಯಿಂದ ರಾತ್ರಿವರೆಗೂ ಕತ್ತೆ ದುಡ್ದಂಗೆ ದುಡಿದ್ರೂ ಕೂಡ ಇಡೀ ಜೀವನ ಪೂರ್ತಿ ಅವ್ರು ಎಲ್ಲಿರ್ಬೇಕು ಅಲ್ಲೇ ಇರ್ತಾರೆ. ಶಾಲೆಗೆ ಹೋಗದ ವ್ಯಕ್ತಿ ರಾತೋರಾತ್ರಿ ಕೋಟ್ಯಾಧಿಪತಿ ಆಗ್ತಾನೆ. ಡಿಗ್ರಿ ಪಿ ಎಚ್ ಡಿ ಮಾಡ್ಕೊಂಡು ಮನೆಯಲ್ಲಿರ್ತಾರೆ, ನೌಕರಿನೇ ಸಿಗೋದಿಲ್ಲ. ಸೊ ಈ ರೀತಿಯಾಗಿ ನಾವು ನಮ್ಮ ಕಣ್ಣು ಮುಂದೆನೇ ನಡೀತಾ ಇದೆ. ಸೊ ಇದೆಲ್ಲ ಯಾಕೆ ಹೇಳ್ತಾ ಇದ್ದೇನೆ ಅಂದರೆ, whatever it is written in your ಜಾತಕ, it will happen. ಅದರಿಗಿಂತಲೂ ಒಂದು ರೂಪಾಯಿ ಹೆಚ್ಚು ಸಿಗಲ್ಲ, ಅದರಿಗಿಂತಲೂ ಒಂದು ರೂಪಾಯಿ ಕಡಿಮೆನೂ ಸಿಗಲ್ಲ. ಸೊ ಇವತ್ತಿನ ಮುಖ್ಯವಾದ ಟಾಪಿಕ್, ಮಗುವಿಗೆ ಎಜುಕೇಷನ್ನಲ್ಲಿ ಸಕ್ಸಸ್ ಸಿಗುತ್ತೋ ಇಲ್ವೋ. ಕೊನೆಯಲ್ಲಿ ಒಂದು ಟ್ವಿಸ್ಟ್ ಹೇಳ್ತೀನಿ, ಈ ಕಂಪ್ಲೀಟ್ ವಿಡಿಯೋ ನೋಡಿ ನೀವು. ಸೊ ಸಾಕಷ್ಟು ಎಕ್ಸಾಂಪಲ್ಸ್ ನೀವು ಕೂಡ ಪೇಪರಲ್ಲಿ, ನ್ಯೂಸಲ್ಲಿ ಓದಿರ್ಬೋದು. ತರಕಾರಿ ಮಾರುವ ಮಹಿಳೆಯ ಮಗ ಸಿ ಎ ಪಾಸ್ ಆಗೋದು, ಆಟೋ ಓಡಿಸುವನ ಮಗ I A S pass ಆಗೋದು, ದೊಡ್ಡ ದೊಡ್ಡ I A S ಮಗ ಕಳ್ಳನಾಗೋದು, ಸೊ ಪೊಲೀಸನ ಮಗ ಕಳ್ಳನಾಗೋದು, ಟೀಚರ್ ಮಗ ದಡ್ಡನಾಗೋದು. ಸೊ ಸಾಕಷ್ಟು ಇಂಥ ಉದಾಹರಣೆಗಳು ನಿಮ್ಮ ಜೀವನದಲ್ಲೂ ನೋಡಿರ್ಬೋದು, ಕೇಳಿರ್ಬೋದು, ನಿಮ್ಮ ಕಣ್ಮುಂದೆ ನಿಮ್ಮ ಅಕ್ಕಪಕ್ಕ ಮನೆಯಲ್ಲಿ ನೋಡಿರ್ಬೋದು ನೀವು. ಸೊ ಇದೆಲ್ಲ ಯಾಕಾಗತ್ತೆ ಅಂತ. ಸೊ ಮಗು ಹುಟ್ಟಿದ ಸಮಯದಲ್ಲಿ ನಕ್ಷತ್ರಗಳು, ಗ್ರಹಗಳು ಯಾವ ಪ್ಲಾನೆಟರಿ ಕಾಂಬಿನೇಷನ್ ಸಿಚುವೇಶನ್ ಅಲ್ಲಿರ್ತವೆ, ಅದು ನಿರ್ಧಾರ ಮಾಡುತ್ತೆ ಮಗುವಿನ ವಿದ್ಯಾಭ್ಯಾಸ ಹೇಗಿರುತ್ತೆ ಅಂತ. ಯಾವ ಮಗುವಿನ ಜಾತಕದಲ್ಲಿ ಗುರುಗ್ರಹ, ಬುಧ ಗ್ರಹ ಮತ್ತು ಐದನೇ ಮನೆ, ಈ ಮೂರು ಫ್ಯಾಕ್ಟರ್ಸ್ ನೋಡ್ಬೇಕು ಯಾವಾಗಲೂ. ಓಕೆ, ಸೊ ಬೇರೆ ಬೇರೆ ಫ್ಯಾಕ್ಟರ್ಸು ನಾವು ನೋಡ್ತೀವಿ, ಇಲ್ಲ ಅಂತಿಲ್ಲ. ಭಾಳ ಮುಖ್ಯವಾಗಿ ಓನ್ಲಿ ಎಜುಕೇಷನ್ ಬಗ್ಗೆ ಮಾತ್ರ ನಾನು ಮಾತನಾಡ್ತಾ ಇದ್ದೀನಿ. ಗುರು ವಿದ್ಯೆಗೆ ಕಾರಕ, ಬುಧ ಬುದ್ಧಿಗೆ ಕಾರಕ. ಓನ್ಲಿ ವಿದ್ಯೆ ಇದ್ದರೆ ನಡೆಯೋದಿಲ್ಲ, ಓನ್ಲಿ ಬುದ್ಧಿ ಇದ್ರೂ ಕೂಡ ನಡೆಯೋದಿಲ್ಲ. ವಿದ್ಯೆಯ ಜೊತೆಗೆ ಬುದ್ಧಿ ಇದ್ದರೆ ಮಾತ್ರ ವಿದ್ಯೆ ಎಜುಕೇಷನಲ್ಲಿ ಸಕ್ಸಸ್ ಸಿಗುತ್ತೆ ಮಿತ್ರ. ಫಾರ್ ಎಕ್ಸಾಂಪಲ್, ಬುಧ ಏನಿದಾನೆ ಗ್ರಾಸ್ಪಿಂಗ್ ಪವರ್ಗೆ ಕಾರಕ. ಕ್ಲಾಸಲ್ಲಿ ಟೀಚರ್ ಹೇಳ್ತಾ ಇರುವಂಥ ಪಾಠ ನಮ್ಮ ತಲೆಯಲ್ಲಿ ಹೋಗಿ ಅದು ಇಮ್ಯಾಜಿನ್ ಮಾಡಿಕೊಂಡು ಅರ್ಥ ಮಾಡಿಕೊಂಡು ತಲೆಯಲ್ಲಿ ಏನು ಇಟ್ಕೊತೀವಿ ಮೆಮೊರಿ ಪವರ್, ಇದು ಬುಧನಿಗೆ ಸಂಬಂಧಪಟ್ಟದ್ದು.
ಗುರು ಜ್ಞಾನಾರ್ಜನೆ ಮಾಡೋದು ಗುರುವಿಗೆ ಸಂಬಂಧಪಟ್ಟದ್ದು. ಐದನೇ ಮನೆ ವಿದ್ಯೆಗೆ ಸಂಬಂಧಪಟ್ಟ ಮನೆ. ಸೊ ಹೀಗಾಗಿ ಐದನೇ ಮನೆ ಗುರುಗ್ರಹ ಬುಧ ಗ್ರಹ ಯಾರ್ದು ಸ್ಟ್ರಾಂಗ್ ಆಗಿ ಕೂತಿರ್ತವೆ ಹಂಡ್ರೆಡ್ ಪರ್ಸೆಂಟ್ ಅವರು ಅಬೌವ್ ನೈಂಟಿ ಪರ್ಸೆಂಟ್ ತೆಗೆದೇ ತೆಗಿತಾರೆ. ಯಾರ್ದು ಸ್ಟ್ರಾಂಗ್ ಆಗಿಲ್ಲ ಅವರು ಎವರೇಜ್ ಸ್ಟೂಡೆಂಟ್ ಇರ್ತಾರೆ, ಅರವತ್ತು ಎಪ್ಪತ್ತು ಪರ್ಸೆಂಟು ಐವತ್ತೈದು ಪರ್ಸೆಂಟು ಈ ಲೆವೆಲಲ್ಲಿ ಇರ್ತಾರೆ. ಭಾಳನೇ ಡ್ಯಾಮೇಜ್ ಇತ್ತು ಅಂದರೆ ನೀವು ಎಷ್ಟು ಪ್ರಯತ್ನ ಮಾಡ್ತೀರ ಮಾಡಿ, ಎಷ್ಟು ಶ್ರೀಮಂತ ಇದ್ದರೆ ಇರಿ, I C S ಸಿಗೆ ಹಾಕಿ, ಸಿ ಬಿ ಎಸ್ ಸಿಗೆ ಹಾಕಿ, ಸ್ಟೇಟಿಗೆ ಹಾಕಿ, ರಾಜ್ಯದಲ್ಲಿರುವಂಥ ಅತ್ಯಂತ ಫೇಮಸ್ ದೊಡ್ಡ ಸ್ಕೂಲಿಗೆ ಹಾಕಿ, ವಿದ್ಯೆ ಹತ್ತೋದಿಲ್ಲ. ಓಕೆ, ಸೊ ಡ್ಯಾಮೇಜ್ ಅಂದರೆ ಅರ್ಥ ಏನು? ಒಂದು ಗುರು ರಾಹು ಸೇರಿರಬಾರ್ದು, ಶನಿ ಗುರು ಓಕೆ ಒಂದು ಹಂತಕ್ಕೆ ನಡೀತದೆ, ಸ್ವಲ್ಪ ಡಿಲೇ ಇರ್ತದೆ, ಬ್ಯಾಕ್ ಆಗ್ಬೋದು, ಸಬ್ಜೆಕ್ಟ್ಸ್ ಇದು ಆಗ್ಬೋದು. ಬುಧ ರಾಹು ನಡೆಯೋದಿಲ್ಲ. ಸೊ ಬುಧ ಗುರು ರಾಹು ಮೂರು ಒಟ್ಟಿಗೆ ನಡೆಯೋದಿಲ್ಲ. ಐದನೇ ಮನೆಯಲ್ಲಿ ಕೇತು ಇದ್ದರೆ ಸ್ವಲ್ಪ ಕಷ್ಟ, ರಾಹು ಇದ್ದರೆ ಇಂಟೆಲಿಜೆನ್ಸ್ ಇರುತ್ತೆ, ವಿದ್ಯೆ ಹತ್ತುತ್ತೆ ಅಂತ ಗ್ಯಾರಂಟಿ ಇಲ್ಲ. ಯಾಕಂದರೆ ಇಂಟೆಲಿಜೆನ್ಸ್ ಬೇರೆ, ವಿದ್ಯೆ ಬೇರೆ, I Q ಬೇರೆ, ಇದೆಲ್ಲ ಬೇರೆ ಬೇರೆ ಆ್ಯಂಗಲಲ್ಲಿ ವರ್ಕ್ ಮಾಡ್ತಾ ಇರ್ತವೆ. ಸೊ ಫೈನಲ್ ಟ್ವಿಸ್ಟ್ ಏನು ಅಂದರೆ, ಗುರು ಚೆನ್ನಾಗಿದ್ದಾನೆ, ಬುಧನೂ ಚೆನ್ನಾಗಿದ್ದಾನೆ, ಐದನೇ ಮನೆಯೂ ಸ್ಟ್ರಾಂಗ್ ಇದೆ, ಪಿ ಎಚ್ ಡಿ ಮಾಡಿದ್ದಾನೆ, ಆದರೆ ಮನೆಯಲ್ಲಿ ಕೂತಿದ್ದಾನೆ, ಜಾಬ್ ಇಲ್ಲ. ಇದು ಬೇರೆ. ನಾನು ಮಾತನಾಡ್ತಾ ಇರೋದು ಓನ್ಲಿ ಎಜುಕೇಷನ್ ಬಗ್ಗೆ, ಡಿಗ್ರಿ ಬಗ್ಗೆ ಮಾತ್ರ. ಡಿಗ್ರಿ ಆದರೆ ಜಾಬ್ ಸಿಗುತ್ತೆ ಅಂತಿಲ್ಲ. ಅದಕ್ಕೆ second and eleventh and tenth house ನೋಡಬೇಕು, ಅದು ಸ್ಟ್ರಾಂಗ್ ಇತ್ತಂದರೆ ಮಾತ್ರ. ಅಕಸ್ಮಾತ್ ಎಜುಕೇಷನ್ ಲೈಫಲ್ಲಿ, ಸ್ಟೂಡೆಂಟ್ ಲೈಫಲ್ಲಿ ರಾಹು ಮಹಾದಶ ಬಂತು ಅಂದರೆ ಭಾಳ ಕಷ್ಟ. ಸ್ಟೂಡೆಂಟ್ ಲೈಫಲ್ಲಿ ಸ್ಪೆಷಲಿ ಗುರು ಮಹಾದಶ, ಬುಧ ಮಹಾದಶ ಇವೆರಡರಲ್ಲಿ ಒಂದು ಬಂತು ಅಂದರೆ ಪಕ್ಕಾ ಹಂಡ್ರೆಡ್ ಪರ್ಸೆಂಟ್ ಅವನ ಎಜುಕೇಷನ್ ಅದ್ಭುತವಾಗಿರುತ್ತೆ. ಇನ್ನೇನು ಎಜುಕೇಷನ್ ಮುಗಿಯೋದ್ಕ ಹತ್ತನೇ ಮನೆ ಸ್ವಾಮಿ ಆ್ಯಕ್ಟಿವೇಶನ್, ಹನ್ನೊಂದನೇ ಮನೆ ಸ್ವಾಮಿ ಆ್ಯಕ್ಟಿವೇಶನಿಗೆ ಬಂದದ್ದೇ ಆದಲ್ಲಿ ಖಂಡಿತವಾಗೂ ಜಾಬು ಕೂಡ ಇಮಿಡಿಯೇಟ್ಲಿ ಆಗುತ್ತೆ ಮಿತ್ರ. ಸೊ ಇದು ಏನಿದೆ ನಿಮ್ಮ ಮಗುವಿನ ಜಾತಕದಲ್ಲಿ ಚೆಕ್ ಮಾಡ್ಕೊಳ್ಳಿ. ಅನಾವಶ್ಯಕವಾಗಿ ಅಲ್ಲಿ ಏನು ಜಾತಕದಲ್ಲಿ ಏನೂ ಇರೋದೇ ಇಲ್ಲ, ಸುಮ್ಮನೆ ಹೋಗಿ ನೀವು ಲಕ್ಷಾಂತರ ಗಟ್ಟಲೆ ದುಡ್ಡು ಖರ್ಚು ಮಾಡಿ ಸಿ ಬಿ ಎಸ್ ಸಿಗೆ ಹಾಕೋದು, ಅವ್ನು ಓದಲ್ಲ ಬಿಡಲ್ಲ, ಮನೆಗೆ ಬಂದು ಬಿಸ್ನೆಸ್ ಮಾಡ್ತಾ ಕೂಡ್ತಾನೆ. Okay, so this should not happen. So ನೀವು ಮುಂಚೆನೇ ಗೊತ್ತಿತ್ತು ಅಂದರೆ ನೀವು ಸರಿಯಾದ ಗೈಡೆನ್ಸ್ ಸಿಗೋದು. ಕೆಲವೊಂದು ಮಕ್ಕಳು ಸ್ಪೋರ್ಟ್ಸಲ್ಲಿ ಹೋಗುವಂಥ ಚಾನ್ಸಸ್ ಇರುತ್ತೆ, ಆರ್ಟ್ಸು, ಸಿಂಗಿಂಗು ಇದರಲ್ಲಿ ಹೋಗುವಂಥ ಚಾನ್ಸಸ್ ಇರುತ್ತೆ. ಅಂಥವ್ರಿಗೆ ಏನು ಮಾಡಬೇಕು, ಒಂದು ಸಿಂಪಲ್ ಸ್ಕೂಲಿಗೆ, ಸಿಂಪಲ್ ಕಾಲೇಜಿಗೆ ಹಚ್ಚಿ ಅವ್ರದ್ದು ಯಾವ ಪ್ರತಿಭೆಯಲ್ಲಿ ಸ್ವಲ್ಪ ಬೆಳವಣಿಗೆ ಆಗುವಂಥ ಏನು ಮೋಡ್ ಇರುತ್ತೆ ಅದನ್ನು ನಾವು ನೋಡಬೇಕು. ಸೊ ಜಾತಕ ವಿಶ್ಲೇಷಣೆ ಪ್ಲಸ್ ಮಗುವಿನ ಮೈಂಡ್ಸೆಟ್ ಯಾವ ಕಡೆ ಇಂಟ್ರೆಸ್ಟ್ ಇದೆ ಇವೆರಡು ಮಿಕ್ಸ್ ಮಾಡಿ ನೀವು ಡಿಸಿಷನ್ ತೊಗೊಂಡದ್ದೇ ಆದಲ್ಲಿ ಖಂಡಿತ ಓನ್ಲಿ ಜಾತಕನೂ ಅಲ್ಲ, ಓನ್ಲಿ ಆ ಮಗುವಿನ ಮೈಂಡ್ಸೆಟ್ಟು ಅಲ್ಲ, ಎರಡೂ ಮಿಕ್ಸ್ ಆದಾಗ. ಯಾಕಂದರೆ ಮಗು ಬೆಳೀತಾ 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 ಒಂದು ಸ್ವಲ್ಪ ಮೈಂಡಲ್ಲಿ ಆರ್ಟ್ಸ್ ಬರೀ ನೀವು ಅಬ್ಸರ್ವ್ ಮಾಡಬೇಕು ಮಗುವನ್ನು. ಬರೀ ಕೆಲವರು ಸ್ಪೋರ್ಟ್ಸ್ ಕಡೆನೇ ಗಮನ ಕೊಡ್ತಾ ಇರ್ತಾರೆ, ಇನ್ನು ಕೆಲವ್ರು ಬರೀ ಡ್ರಾಯಿಂಗ್ ಕಡೆ ಗಮನ ಕೊಡ್ತಾ ಇರ್ತಾರೆ, ಇನ್ನು ಕೆಲವ್ರು ಬರೀ ತಬಲಾ ಗಿಟಾರು ಇದ್ರ ಕಡೆ ಗಮನ ಇರುತ್ತೆ. ಅಂಥದ್ದು ನಾವು ಅಬ್ಸರ್ವ್ ಮಾಡಬೇಕು. ಅದನ್ನು ಅಬ್ಸರ್ವೇಷನ್ ಮಾಡಿಬಿಟ್ಟು ಜಾತಕದ ಜೊತೆ ಟ್ಯಾಲಿ ಮಾಡಿ ನೋಡಿದರೆ ಹಂಡ್ರೆಡ್ ಪರ್ಸೆಂಟ್ ಆ ಮಗು ಯಾವ ಕಡೆ ಹೋಗುತ್ತೆ ಅಂತ ನಮಗೆ ಅರ್ಥ ಆಗುತ್ತೆ. ನಾವು ಜ್ಯೋತಿಷಿಗಳು ಏನು ಮಾಡ್ತೀವಿ ಭಾಳ ಅಂದರೆ ಜಾತಕ ವಿಶ್ಲೇಷಣೆ ಮಾಡ್ತೀವಿ. ಬಟ್ ನೀವು ಪಾಲಕರಾದವ್ರು ಏನು ಮಾಡಬೇಕು, ಅದನ್ನು ಅಬ್ಸರ್ವ್ ಮಾಡ್ಬೇಕು, ನಿಮ್ಮ ಮಗುವಿನಲ್ಲಿ ಯಾವ ಕಡೆ ಇಂಟ್ರೆಸ್ಟ್ ಬೆಳೀತಾ ಇದೆ ಅಂತ. ಅದು ನಿಮಗೆ ಸಿಕ್ಸ್ತ್ ಸ್ಟ್ಯಾಂಡರ್ಡು ಫಿಫ್ತ್ ಸ್ಟ್ಯಾಂಡರ್ಡಲ್ಲಿನೇ ಗೊತ್ತಾಗ್ಬಿಡುತ್ತೆ. ಓಕೆ, ಸೊ ಮಗುವಿಂದು ಇಂಟ್ರೆಸ್ಟ್ ಯಾವ ಕಡೆ ಹೊರಳ್ತಾ ಇದೆ ಅದು ಪ್ಲಸ್ ಜಾತಕ ವಿಶ್ಲೇಷಣೆ ಎರಡೂ ಸೇರಿದಾಗ ಅದ್ಭುತವಾಗಿ ಡಿಸಿಷನ್ ತಗೊಳ್ಳಿಕ್ಕೆ ಸಾಧ್ಯ ಆಗುತ್ತೆ.